ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರಿಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಕನಕದಾಸ ವಿರಚಿತ ಹರಿಭಕ್ತಿ ಸಾರದ ಹದಿನೈದನೆಯ ಪದ್ಯ. ನಾಗನಗರಿ ಧರಿತ್ರಿಕೋಶ ವಿಭಾಗ ತಂತ್ರ ನಿಯೋಗ ಗಮನ ಸರಾಗ ಪಾಂಡವರಾಜ ಜಿತ ಸಂಗ್ರಾಮ ನಿಸ್ಸೀಮಾ ಯೋಗ ಗಮ್ಯ ಭವಾಬ್ಧಿ ವಿಷಧರ ನಾಗ ಗಾರುಡ ಮಂತ್ರವಿದ ಭವರೋಗ ವೈದ್ಯ ವಿಚಿತ್ರ ರಕ್ಷಿಸು ನಮ್ಮ ನನವರತ. ನಾಗನಗರಿ ಧರಿತ್ರಿ, ನಾಗನಗರಿ ಅಂದ್ರೆ ಹಸ್ತಿನಾವತಿ. ನಾಗ ಅನ್ನುವ ಶಬ್ದ ಆನೆ ಅನ್ನುವ ಅರ್ಥದಲ್ಲಿಯೂ ಪ್ರಯೋಗ ಇದೆ. ನಾಗಪುರ ಅಂದ್ರೆ ಹಸ್ತಿನಾವತಿ ಅಂತ ಹಾಗಾಗಿಯೇ ಕರೀತಾರೆ. ವಸ್ತುತಃ ದುರ್ಯೋಧನ ನಾಗಪತಾಕ, ನಾಗಪತಾಕ ಅಂದ್ರೆ ಆನೆಯನ್ನು ತನ್ನ ಪತಾಕೆಯಲ್ಲಿ ಹೊತ್ತವ ಅಂತ. ಆದ್ರೆ ನಾಗ ಅನ್ನುವ ಶಬ್ದವನ್ನು ಉರಗ ಅಂತ ಅರ್ಥ ಮಾಡಿಕೊಂಡವರು ಉರ ಉರಕ ಪತಾಕನ್ ಬೆಮರ್ದನ್ ಅಂತನೂ ಪ್ರಯೋಗಿಸಿದ್ದಿದೆ. ಆದ್ರೆ ಇಲ್ಲಿ ನಾಗನಗರಿ ಹಸ್ತಿನಾವತಿ ಧರಿತ್ರಿ, ಅದನ್ನು ಚೆನ್ನಾಗಿ ಹೊತ್ತು ನಿಂತವ, ಅದಕ್ಕೆ ರಕ್ಷಣೆಯನ್ನು ನೀಡಿದವ. ಕೋಶ ವಿಭಾಗ, ಆ ನಗರಿಯನ್ನು ಹೊತ್ತದ್ದು ಮಾತ್ರ ಅಲ್ಲ, ರಾಜಸೂಯ ಯಾಗದ ಸಂದರ್ಭದಲ್ಲಿ ಅದರ ವ್ಯವಸ್ಥೆ ಎಲ್ಲೆಲ್ಲಿಂದ ಕಪ್ಪ ಹೇಗೆ ಹೇಗೆ ಬರುತ್ತೆ ಅದನ್ನೆಲ್ಲ ವಿಭಾಗ ಮಾಡಿಕೊಟ್ಟು, ಅದರಲ್ಲೂ ಮುಂದೆ ಹಸ್ತಿನಾವತಿಯ ರಾಜ್ಯ ವಿಭಾಗ ಮಾಡುವ ಸಂದರ್ಭದಲ್ಲಿ ತಾನೇ ರಾಯಭಾರಿ ರಾಯಭಾರಿಯಾಗಿ ಚಲಿಸಿ ಅವರಿಗೆ ದಕ್ಕಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸುವ ಪ್ರಯತ್ನವನ್ನು ಮಾಡಿದವ. ಅಲ್ಲಿ ದುರ್ಯೋಧನ ಒಪ್ಪಿಕೊಳ್ಳಲಿಲ್ಲ ಅನ್ನುವ ಕಾರಣದಿಂದ ಅಷ್ಟನ್ನೂ ಪಾಂಡವರಿಗೆ ಒದಗಿಸಿಕೊಡುವಂತಹ ವಿಶೇಷ ತಂತ್ರಗಳನ್ನ, ಯುದ್ಧದ ಸಾಮರ್ಥ್ಯವನ್ನ ಬಳಸಿಕೊಂಡು ಪಾಂಡವರನ್ನ ಗೆಲ್ಲಿಸಿದ. ತಂತ್ರ ನಿಯೋಗ ಗಮನ, ಯುದ್ಧದಲ್ಲಿ ಅನೇಕ ತಂತ್ರಗಳಿರ್ತವೆ. ಯುದ್ಧ ಯುದ್ಧದಲ್ಲಿ ಅದರ ಪೂರ್ವಭಾವಿಯಾಗಿ ಮಾಡಬೇಕಾದ ಅನೇಕ ನಿಯೋಗಗಳು, ಸಮಿತಿಗಳಿರ್ತವೆ. ಅದೆಲ್ಲವನ್ನೂ ಕೂಡ ಮಹಾಭಾರತದ ಉದ್ಯೋಗ ಪರ್ವವನ್ನು ಗಮನಿಸಿದರೆ ನಮಗೆ ಕಾಣುವ ಒಂದು ಸಂಗತಿ ಏನು ಅಂದ್ರೆ, ಅಚ್ಚುಕಟ್ಟಾದ ಸಮಿತಿಯ ರಚನೆ ಮತ್ತು ಆ ಎಲ್ಲ ಸಮಿತಿಗೆ ಚೆನ್ನಾಗಿ ಇಡೀ ಸಮಿತಿಯನ್ನ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಬಲ್ಲಂತಹ ನಾಯಕನ ಆಯ್ಕೆ, ಆ ನಾಯಕರನ್ನ ನೋಡಿಕೊಳ್ಳಲಿಕ್ಕೆ ಬೇಕಾದ ಒಬ್ಬ ಸಮರ್ಥವಾದ ಯಜಮಾನ, ಆ ಯಜಮಾನರನ್ನ ಹತೋಟಿಯಲ್ಲಿಡಬಹುದಾದ ಮತ್ತೊಬ್ಬ ನಾಯಕ, ಹೀಗೆ ಎಲ್ಲ ಪ್ರತಿಯೊಂದು ಅಕ್ಷೋಹಿಣಿ ಸೈನ್ಯಕ್ಕೂ ಗುಂಪು ಗುಂಪಿನಲ್ಲಿ ಪ್ರತ್ಯೇಕ ಪ್ರತ್ಯೇಕ ನಾಯಕರು, ಇಡೀ ಅಕ್ಷೋಹಿಣಿ ಸಮಗ್ರ ಅಕ್ಷೋಹಿಣಿ ಸೈನ್ಯ ಒಂದಕ್ಕೆ ಮತ್ತೊಬ್ಬ ನಾಯಕ, ಏಳು ಅಕ್ಷೋಹಿಣಿ ಸೈನ್ಯದ ಪ್ರತಿಯೊಬ್ಬ ನಾಯಕರನ್ನ ನೋಡಿಕೊಳ್ಳಿಕ್ಕೆ ಮತ್ತೆ ದೃಷ್ಟದ್ಯುಮ್ನ ಅವನನ್ನು ನೋಡಿಕೊಳ್ಳಲು ಅರ್ಜುನ, ಅವನ ಮೇಲೆ ವಿಶೇಷವಾದ ತರಬೇತಿಯನ್ನು ನೀಡಲಿಕ್ಕೆ ಭೀಮಸೇನ, ಭೀಮಸೇನ ಶ್ರೀಕೃಷ್ಣನ ಕಣ್ಗಾಪಿನಲ್ಲಿ ಯುದ್ಧವನ್ನ ಸಿದ್ಧಗೊಳಿಸಿದ. ಯುದ್ಧ ಬಲಂ ಭೀಮಾಭಿರಕ್ಷಿತಂ ಅನ್ನುವ ಮಾತನ್ನ ದುರ್ಯೋಧನನು ಹೇಳ್ತಾನೆ. ಆ ಭೀಮ ಕೃಷ್ಣನ ಮಾತಿಗೆ ಅನು ಅನುಗುಣವಾಗಿ ಇಡೀ ಸೈನ್ಯವನ್ನ ಸಿದ್ಧಗೊಳಿಸಿದ್ದ. ಸೈನ್ಯದ ಕಾಲ ಮಾತ್ರ ಅಲ್ಲ, ತನ್ನ ಇಡೀ ಜೀವಮಾನದ ಸಂದರ್ಭದಲ್ಲಿ ಒದಗಿ ಬಂದ ಅನೇಕ ತರದ ಪ್ರಸಂಗಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದವ ತಂತ್ರ ನಿಯೋಗ ಗಮನ. ಬೇರೆ ಬೇರೆ ತರದ ರಾಜಕೀಯ ಹೆಜ್ಜೆಗಳನ್ನ, ಸಾಮಾಜಿಕ ದೃಷ್ಟಿಕೋನಗಳನ್ನ ಇಟ್ಟುಕೊಂಡು ಹಾಕಿದ ಗಮನ ಹೆಜ್ಜೆ ಅನ್ನುವಂಥದ್ದು ಇವತ್ತಿಗೂ ಮೌಲಿಕವಾದದ್ದು, ದೇಶದ ದೃಷ್ಟಿಯಿಂದ ಅಗತ್ಯ ಇದ್ದದ್ದು. ಅದರ ಜೊತೆಗೆ ರಾಜನಾಗಿ ಎಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಆಲೋಚಿಸಬೇಕಾದ ರೀತಿ ನೀತಿಗಳನ್ನ ಕೃಷ್ಣ ತೋರಿಸಿಕೊಟ್ಟ. ಅದರ ಜೊತೆಗೆ ತಂತ್ರ ನಿಯೋಗ ಗಮನ ಅನ್ನುವುದನ್ನ ಇನ್ನಷ್ಟು ವಿಸ್ತಾರವಾಗಿ ಯೋಚನೆ ಮಾಡುವುದಾದರೆ, ಅನೇಕ ಆಗಮಗಳು, ತಂತ್ರಗಳು, ಪಂಚತಂತ್ರ, ಪಂಚರಾತ್ರಾದಿ ಆಗಮಗಳು ಅಥವಾ ಅನೇಕ ತಂತ್ರಸಾರ ಗ್ರಂಥಗಳು ಏನೇನು ಭಗವಂತನ ಆರಾಧನೆಯ ಕ್ರಮವನ್ನು ಹೇಳಿಕೊಡ್ತಾರೆ, ಅದರಿಂದ ಪಡೆಯಲ್ಪಡಬಹುದಾದವನು. ಅಲ್ಲಿ ಹೇಳುವಂತಹ ದೇವಸ್ಥಾನಗಳ ಉತ್ಸವ, ಊರಿನ ಹಬ್ಬ, ಮನೆಯ ಆಚರಣೆ, ಈ ಎಲ್ಲವನ್ನೂ ಕೂಡ ಸಾಮಾಜಿಕ ರೀತಿ ನೀತಿಗಳನ್ನ, ಪ್ರಾಕೃತಿಕವಾದ ಆಯಾ ಪ್ರದೇಶಗಳ ಅಲ್ಲಿ ಬೆಳೆಯುವ ವಸ್ತುಗಳನ್ನ ಆಧರಿಸಿಕೊಂಡು ಅನೇಕ ತರದ ವಿಧಾನಗಳನ್ನ, ಪೂಜಾ ವಿಧಾನಗಳಿರಬಹುದು, ಹಬ್ಬಗಳ ಆಚರಣೆ ವಿಧಾನಗಳಿರಬಹುದು, ಇದನ್ನೆಲ್ಲ ನಿರೂಪಿಸ್ತಾರೆ. ಈ ರೀತಿಯಾದ ನಿರೂಪಣೆಯನ್ನ ತಾನೇ ವಕ್ತಾ ನಾರಾಯಣ ಸ್ವಯಂ ಪಂಚರಾತ್ರಸ್ಯ ಕೃತ್ಸ್ನಸ್ಯ, ಇಡೀ ಜಗತ್ತಿನ ಪೂಜೆಯ ಇತಿಹಾಸವನ್ನ ದಾಖಲಿಸಿದಂತಹ ಗ್ರಂಥಗಳಲ್ಲಿ ಭಗವಂತನನ್ನ ಪಡೆಯುವ ಕ್ರಮವನ್ನು ಕೂಡ ನಿರೂಪಿಸಿದ್ದಿದೆ. ಹೀಗೆ ಅಂತಹ ತಂತ್ರ ಗ್ರಂಥಗಳಿಂದ, ಯೋಗಿಗಳ ನಿಯೋಗದಿಂದ, ಸಾಧನೆಗಳಿಂದ, ಭಗವದ್ಗೀತೆ ಮೊದಲಾದವುಗಳಿಂದ ತಾನು ಜೀವನದ ಸಹಜ ಯೋಗವನ್ನು ಏನು ನಿರೂಪಿಸಿದ್ದಾನೆ ಅದರ ಮೂಲಕ ಸಾಗುವವರಿಗೆ ಹತ್ತಿರಕ್ಕೆ ಚಲಿಸುವವನು, ಅವರ ಹತ್ತಿರಕ್ಕೆ ಬರುವವನು. ಸರಾಗ ಪಾಂಡವರಾಜ ಜಿತ ಸಂಗ್ರಾಮ, ಯುದ್ಧದಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸಿದವ ಸರಾಗ ಪಾಂಡವ. ರಾಗ ಅಂದ್ರೆ ಪ್ರೀತಿ, ಸಾತ್ವಿಕವಾದ ಪ್ರೀತಿಯನ್ನ ಕೃಷ್ಣನ ಮೇಲೆ ಇಟ್ಟುಕೊಂಡು ಆ ಮೂಲಕವಾಗಿ ಇಡೀ ಹಸ್ತಿನಾವತಿಯ ಯುದ್ಧವನ್ನ ಗೆದ್ದು ಸಮಗ್ರವಾದ ಅಖಂಡ ಭಾರತದ ಆಧಿಪತ್ಯವನ್ನ ವಹಿಸಿಕೊಳ್ಳುವ ಸಂದರ್ಭದಲ್ಲೂ, ಪಾಂಡವ ರಾಜನಾಗಿ ಪಟ್ಟಾಭಿಷಿಕ್ತನಾದ ಸಂದರ್ಭದಲ್ಲೂ ಧರ್ಮರಾಜ ಹೇಳುವ ಮಾತು, ಕೃಷ್ಣ ಇದು ನೀನು ಗೆದ್ದದ್ದು. ಒಂದು ಮಾತು ಬರುತ್ತೆ ಭಾಗವತದಲ್ಲಿ, ಕಣ್ಣಂಚಿನಿಂದಲೇ ಇಡೀ ಸೇನೆಯ ಸಾವನ್ನ ಅಪಹರಿಸಿದವನು ಅನ್ನುವ ಮಾತು. ಅಂದ್ರೆ ನಿಜವಾಗಿ ಅದನ್ನ ವಿಶ್ವರೂಪವನ್ನ ತೋರುವಾಗ ಅರ್ಜುನನ ಕಣ್ಣಿಗೆ ಕಾಣಿಸಿದ್ದು ದಂಷ್ಟ್ರಾ ಕರಾಳಾನಿ ಭಯಾನಕಾನಿ. ಅವನು ನೋಡಿದ ಅಲ್ಲಿಯ ತನಕ ಎದುರುಗಡೆಯ ಸೈನ್ಯ ಎಲ್ಲ ನೆಲದಲ್ಲಿ ನಿಂತದ್ದು ಪರಮಾತ್ಮನ ಹಲ್ಲುಗಳ ಎಡೆಯಲ್ಲಿ ಸಿಕ್ಕಿಕೊಂಡು ಆಗಲೇ ಪ್ರಾಣವನ್ನ ತೆತ್ತು ಭಗವಂತನ ಕಣ್ ಹೊಟ್ಟೆಯನ್ನ ಸೇರಿ ಆಗಿತ್ತು. ಮತ್ತೆ ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್, ಒಡೆದಿಟ್ಟ ಮಡಿಕೆಯನ್ನ ಮುಟ್ಟಿ ಪುಡಿ ಮಾಡು ಅನ್ನುವ ಆದೇಶವನ್ನ ಕೊಡುವ ಮೂಲಕ ಇಡೀ ಸಂಗ್ರಾಮವನ್ನ ಗೆದ್ದವ ಕೃಷ್ಣನೇ. ಅಸ್ಸೇ ಅಷ್ಟೇ ಅಲ್ಲ, ನಿಸ್ಸೀಮ. ಅವನಿಗೆ ಇಂತಹ ನಿಯಮಗಳನ್ನ ಆಲೋಚಿಸುವ ರೂಪದಲ್ಲಿ ಅಥವಾ ಶಾಸ್ತ್ರಗಳನ್ನ ಪರಿಚಯಿಸುವ ಕ್ರಮದಲ್ಲಿ ಸಮಾನರಾದವರು ಇನ್ನೊಬ್ಬ ಇಲ್ಲ. ಎಲ್ಲ ರೀತಿಯಿಂದಲೂ ಕೂಡ ಮೇರೆಯನ್ನ ದಾಟಿ ನಿಂತವ, ನಮ್ಮ ಎಣಿಕೆಗೆ ಎಣೆಮೀರಿದವ ನಿಸ್ಸೀಮ. ಯೋಗಗಮ್ಯ, ಸಹಜವಾದ ಬದುಕಿನ ಎಲ್ಲ ಭೋಗಗಳನ್ನು ಅನುಭವಿಸುತ್ತಲೇ ಆ ಎಲ್ಲ ಭೋಗಗಳು ಭಗವಂತನ ಅನುಗ್ರಹ ಅಂತ ಪ್ರೀತಿಸಿ ಯಾರು ಬದುಕ್ತಾನೋ ಅಂತವನಿಗೆ ಕೃಷ್ಣ ಖಂಡಿತವಾಗಿಯೂ ಸಿಗ್ತಾನೆ ಅನ್ನುವ ಗೀತೆಯ ಮಾತನ್ನ ಅನುಸರಿಸಿದವರಿಗೆ ಸಿಗುವ ಕೃಷ್ಣ ಯೋಗಗಮ್ಯ. ಭವಾಬ್ಧಿ ವಿಷಧರ, ಸಂಸಾರದ ಭಯ ಯಾರನ್ನೂ ಬಿಟ್ಟದ್ದಿಲ್ಲ. ದೇವಾನು ದೇವತೆಗಳು ಕೂಡ ಅಂತಹ ಕಷ್ಟದ ಪರಿಹಾರಕ್ಕಾಗಿ ಭಗವಂತನನ್ನ ಪ್ರಾರ್ಥಿಸಿದ್ದಿದೆ. ಹೀಗಾಗಿ ಭವಾಬ್ಧಿ ವಿಷಧರ, ಸಂಸಾರದ ಸಮುದ್ರದಲ್ಲಿ ಓಡಾಡುವ ವಿಷಸರ್ಪಗಳನ್ನ ಪರಿಹರಿಸಬಲ್ಲಂತಹ ಗಾರುಡ ಮಂತ್ರವನ್ನ ಧರಿಸಿದವ ಭವರೋಗ ವೈದ್ಯ ಅಂತನ್ನುವ ವಿಶೇಷವಾದ ಗುಣದಿಂದಲೇನೆ ವೈದ್ಯೋ ನಾರಾಯಣೋ ಹರಿಹಿ ಅನ್ನುವ ಮಾತನ್ನು ಶಾಸ್ತ್ರ ಹೇಳಿತು. ನಾಗಗಾರುಡ ಮಂತ್ರವಿದ, ಆ ಯಮುನೆಯ ಮಡುವನ್ನ ಕಾಳಿಂಗ ಪೂರ್ತಿಯಾಗಿ ಮಲಿನಗೊಳಿಸಿದ ಸಂದರ್ಭದಲ್ಲಿ ಮತ್ತೆ ಇಡೀ ಪ್ರದೇಶದ ಆ ಇಡೀ ಗೋಕುಲದ ಪ್ರದೇಶದ ಜನರಿಗೆ ನೀರನ್ನ ಕುಡಿಯುವುದಕ್ಕೆ ಯೋಗ್ಯವಾಗುವಂತೆ ಮಾಡಿ, ಗರುಡನ ಭಯ ನಿನಗಿಲ್ಲ ಅಂತ ತನ್ನ ಹೆಜ್ಜೆಯಲ್ಲಿರುವ ಧ್ವಜ ವಜ್ರಾಂಕುಶಗಳ ಚಿಹ್ನೆಯನ್ನ ತಲೆಯ ಮೇಲೆ ಹಿಡಿದು ಅವನನ್ನ ಮರಳಿ ಬೇಕಾದಲ್ಲಿಗೆ ಓಡಾಡುವಂತೆ ಅವನ ತಪ್ಪನ್ನು ಮನ್ನಿಸಿ, ಅವನು ಮಾಡಿದ ಕೊಳೆಯನ್ನ ಅವನಿಂದ ತೆಗೆಸಿ, ಅವನ ಇಡೀ ಪರಿವಾರವನ್ನು ಒಟ್ಟುಗೂಡಿಸಿ ಹೊರಗೆ ಕಳುಹಿಸಿಕೊಟ್ಟ. ಹೀಗೆ ನಾಗಗಾರುಡ ಮಂತ್ರವಿದ ಭವರೋಗ ವೈದ್ಯ ವಿಚಿತ್ರ, ಸಂಸಾರದ ರೋಗಕ್ಕೆ ಒಂದೇ ಒಂದು ದಾರಿ, ಒಂದೇ ಒಂದು ಮೆಟ್ಟಿಲು. ಬೇರೆ ಅನೇಕ ದೇವತೆಗಳು ಭಗವಂತನ ಜೊತೆಗೆ ಇದ್ದು ಜೀವನ ಈ ಸಂಸಾರದ ಭಯವನ್ನ ಓಡಿಸುವುದಕ್ಕೆ ಭಗವಂತ ಕೊಟ್ಟಿರುವಂತಹ ತಮ್ಮ ತಮ್ಮ ಪಾತ್ರಗಳನ್ನು ನಿರ್ವಹಿಸುತ್ತಾ ಜೀವನನ್ನ ಉದ್ಧರಿಸುತ್ತಾರೆ, ಪ್ರೀತಿಸುತ್ತಾರೆ. ಅವನು ದೇವರ ಭಕ್ತ ಅಂತಾದಾಗ ಸಹಜವಾಗಿ ಆ ಎಲ್ಲರೂ ಆ ಭಕ್ತನ ಕಡೆಗೆ ತಮ್ಮನ್ನ ಒಲಿಸಿಕೊಳ್ತಾರೆ, ಅವನನ್ನು ಇಷ್ಟಪಡ್ತಾರೆ. ಹಾಗಾಗಿ ಎಲ್ಲದಕ್ಕಿಂತ ದೊಡ್ಡ ವಿಷ ಅಂದ್ರೆ ಭವರೋಗ. ಅದಕ್ಕೇ ವೈದ್ಯ ಅಂತಾದ ಮೇಲೆ ಅವನ ಲೀಲೆ ಎಲ್ಲವೂ ವಿಚಿತ್ರ. ಉಳಿದ ಎಷ್ಟೆಷ್ಟೋ ಲೋಕದ ಸಣ್ಣ ಪುಟ್ಟ ಶಕ್ತಿ ಸಾಮರ್ಥ್ಯಗಳನ್ನ ತಮ್ಮಲ್ಲಿ ಇಟ್ಟುಕೊಂಡು ಇಡೀ ಲೋಕ ನನ್ನ ಕೈಯಲ್ಲಿದೆ ಅಂತ ಭ್ರಮಿಸುವಂತೆ ಮಾಡುವಂತಹ ಶಕ್ತಿಗಳ ಮುಂದೆ ಭಗವತ್ ಶಕ್ತಿ ಅನ್ನೋದು ಎಲ್ಲ ವಿಭೂತಿಗಳ ಒಳಗೆ ನಿಂತುಕೊಂಡು ತನ್ನ ಸಾಮರ್ಥ್ಯವನ್ನ ಪ್ರಕಟಿಸುವಂತಹ ವಿಚಿತ್ರ ಅವನು. ಅಂತಹ ಓ ನಾರಾಯಣನೇ, ಅನವರತ ನಮ್ಮನ್ನು ರಕ್ಷಿಸು ಅಂತ ಕನಕದಾಸರು ಬಹಳ ಸುಂದರವಾಗಿ ಹಸ್ತಿನಾವತಿಯ ಪಾಂಡವರ ರಕ್ಷಣೆಯ ಜೊತೆಗೆ ಅಲ್ಲಿ ತಾನು ಹಾಕಿದ ಅನೇಕ ಹೆಜ್ಜೆಗಳು, ರಾಜಕೀಯ ದೃಷ್ಟಿಗಳು, ಸಾಮಾಜಿಕ ಕಟ್ಟಳೆಗಳು, ಸಂಬಂಧಗಳ ಬಿಗಿ ಅಥವಾ ಸಂಬಂಧಗಳ ಬಿಡಿಸುವಿಕೆ, ಪ್ರಜೆಗಳನ್ನು ರಕ್ಷಿಸುವ ರೀತಿ, ಇದೆಲ್ಲವೂ ಕೂಡ ಆದರ್ಶಪ್ರಾಯ ಅನ್ನುವುದನ್ನ ಚೆನ್ನಾಗಿ ನೆನಪಿಸಿ ಕನಕದಾಸರು ಭಗವಂತನ ಆಲೋಚನೆಯ ಕ್ರಮಕ್ಕೆ ಹೊಸದೊಂದು ದೃಷ್ಟಿಕೋನವನ್ನು ನೀಡಿದ್ದಾರೆ ಅಂತ ನಾವು ಆಲೋಚಿಸಬಹುದು. ನಮಸ್ಕಾರ.